ಯಾರ ಕಡೆಗಿದೆ ಧೈರ್ಯ ಹೇಳಿ? ಇವ್ರದ್ರಲ್ಲಿ ಹಿಂಗೆ ಇದೆಯಲ್ಲ.
ಮೋದಿನೂ ಮಾಡಲ್ಲ, ಇವರು ಮಾಡಲ್ಲ, ಯಾರು ಮಾಡಲ್ಲ, ಎಲ್ಲ ಎಕ್ಕಿಸ್ಬಿಡ್ತಾರೆ ಎಣ್ಣೆ ಏನೋ ಪ್ರತಿಯೊಂದು ವಸ್ತುನೂ ರೈಸೇ ಆಗೋದು.
ಹೌದು, ಅವ್ರವರು ಅವ್ರವ್ರ ಮಕ್ಕಳನ್ನೇ ಎಲ್ಲಾರ್ಗು ಇದು ಮಾಡ್ತಿದ್ರೆ ಪಾಲಿಟಿಕ್ಸ್ಗೆ ಬೇರೆಯವ್ರು ಎಂಟ್ರಿ ಆಗೋದು ಹೆಂಗೆ?
ಮೇಡಮ್, ಈಗ congress ನಲ್ಲಿ ಕುಟುಂಬ ರಾಜಕಾರಣ ಜಾಸ್ತಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ bengaluru ಗ್ರಾಮಾಂತರದಲ್ಲಿ ಡಿ.ಕೆ. ಸುರೇಶ್ ಅವರ ತಮ್ಮ ಡಿ.ಕೆ. ಶಿವಕುಮಾರ್ ಅವರ ತಮ್ಮ ಸುರೇಶ್ ಅವರಿಗೆ ಕೊಟ್ಟಿದ್ದಾರೆ. ಸೊ ಜೊತೆಗೆ ನೆಕ್ಸ್ಟ್ ಲಕ್ಷ್ಮಿ ಹೆಬ್ಬಾಳ್ಕರ್ ಪುತ್ರಿಗೆ ಸಿಗತ್ತೆ ಅಂತ ಹೇಳ್ತಾ ಇರುವಂತದ್ದು. ಜೊತೆಗೆ ಶಿವಮೊಗ್ಗದಲ್ಲಿ ಇವರಿಗೆ ಗೀತಾ ಶಿವರಾಜ್ ಕುಮಾರ್ ಅವರಿಗೆ. ಎಲ್ಲಾ ಕಡೆ ನೋಡ್ತಾ ಹೋಗೋದಾದ್ರೆ congress ಮಯ, ಜೊತೆಗೆ family politics ಆಗ್ತಾ ಇದೆ ಅಂತ ಹೇಳ್ತಾ ಇರುವಂತದ್ದು. ಇದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮಗೆ?
ಹೌದು, ಅವ್ರವರು ಅವ್ರವ್ರ ಮಕ್ಕಳನ್ನೇ ಎಲ್ಲಾರ್ಗು ಇದು ಮಾಡ್ತಿದ್ರೆ ಪಾಲಿಟಿಕ್ಸ್ಗೆ ಬೇರೆಯವ್ರು ಎಂಟ್ರಿ ಆಗೋದು ಹೆಂಗೆ? ಬೇರೆಯವ್ರಿಗೂ ಚಾನ್ಸ್ ಕೊಡಬೇಕಲ್ವಾ? ಯಾಕೆ ಕಾರ್ಯಕರ್ತರು ಎಷ್ಟು ಕೆಲಸ ಮಾಡ್ತಿದ್ದಾರೆ, ಅವರು ಪ್ರಾಣನೇ ಒತ್ತೆ ಇಟ್ಟು ಅವ್ರು ಕೆಲಸ ಮಾಡ್ತಾರೆ.
ಪ್ರಾಣ ಕಳ್ಕೊಂಡಿರೋ ಸಾಕಷ್ಟು ಪ್ರಕರಣ ಇದೆ,
ತುಂಬ ಇದೆ ಅಲ್ವಾ? ಒಳ್ಳೆ ಒಳ್ಳೆ ಕೆಲಸ ಮಾಡೋರ್ಗೆ ಕೊಡಬೇಕಲ್ವಾ? ಅವರವರೇ ಬರ್ತಿದ್ರೆ ಬೇರೆಯವ್ರು ಎಂಟ್ರಿ ಆಗೋದು ಹೆಂಗೆ ಅಲ್ವಾ? ಬೇರೆಯವ್ರಿಗೂ ಚಾನ್ಸ್ ಕೊಡಬೇಕು. ಮತ್ತು ಈ ದೌರ್ಜನ್ಯ ಇದು ಎಲ್ಲ ತುಂಬ ಆಗ್ತಾ ಇದೆ, ಅದೆಲ್ಲ ಇದಾಗಬೇಕು, ಕಡಿಮೆ ಆಗಬೇಕು.
ಓಕೆ, ಸೊ ಈಗ ಸಾಕಷ್ಟು ಮಂದಿ ಈಗ ನೋಡೋದಾದ್ರೆ ಪ್ರಕರಣಗಳು ಹೆಚ್ಚುತ್ತಾ ಇದೆ, ಕಾರ್ಯಕರ್ತರ ನಡುವಿನ ಜಗಳ, ಹಿಂದೂ ಮುಸ್ಲಿಂ ಗಲಾಟೆ. ಸೊ ಎಲ್ಲ ಒಂದ್ ಕಡೆ ಅವ್ರವ್ರ ಜೊತೆಗೆ ಚೆನ್ನಾಗಿ ಊಟ ತಿಂಡಿ ಮಾಡ್ಕೊಂಡು ರಾಜಕಾರಣಿಗಳು ಒಟ್ಟಿಗೆ ಇರ್ತಾರೆ. ಆದ್ರೆ ಈ ಅನ್ಯಾಯವಾಗಿ ಕಾರ್ಯಕರ್ತರು ಬಲಿಯಾಗೋ ಪ್ರಕರಣಗಳು, ಇದನ್ನ ನೋಡಿದ್ರೆ ಏನ್ ಅನ್ಸತ್ತೆ? ಅವ್ರಿಗೆ ಟಿಕೆಟು ಸಿಗೋದಿಲ್ಲ ಕೊನೆಗೆ ಅಷ್ಟು ವರ್ಷ ದುಡ್ದಿದ್ದಕ್ಕೆ.
ಹೌದು ಮೇಡಮ್, ಇವರು AC ರೂಮ್ನಲ್ಲಿ ಕುತ್ಕೊಂಡು ಇವರು ಚೆನ್ನಾಗಿರ್ತಾರೆ, ಇವ್ರು ದುಡ್ಡುಗಳು ಮಾಡ್ಕೊತಾರೆ. ಇವರು ಇನ್ನು ಮತದಾರರು ಯೋಚನೆ ಮಾಡಬೇಕು ಏನಂತ, ದುಡ್ಡಿಗೆ ಆಸೆ ಬೀಳಬಾರ್ದು, ಯಾರು ಒಳ್ಳೆ ವ್ಯಕ್ತಿ ಅವ್ರನ್ನ ಆರಿಸ್ಬೇಕಲ್ವಾ? ಈ ಕಾರ್ಯಕರ್ತರು ಪಾಪ ಬಿಸಿಲು ಅನ್ನಲ್ಲ, ಮಳೆ ಅನ್ನಲ್ಲ, ಈ ಊಟ ಬಿಟ್ಟು ತಿಂಡಿ ಬಿಟ್ಟು ಮತ್ತೆ ಅವ್ರ ಹೆಂಡ್ತಿ ಮಕ್ಕಳು ಎಲ್ಲಾನು ಬಿಟ್ಟು ಅವರು ದುಡಿತಾರೆ. ಕೊನೆಗೆ ಸತ್ರುನು ಕೂಡ ಅವರೇ ಸಾಯ್ತಾರೆ. ಇವರು ಬರೋ ಅಧಿಕಾರಕ್ಕೆ ಬರೋವರೆಗೂನು ಕೈ ಮುಕ್ಕೊಂಡು ಬರ್ತಾರೆ, ನಮಸ್ಕಾರ ಹಂಗೆ ಹಿಂಗೆ ಅನ್ಕೊಂಡು ಕಾಲು ಹಿಡ್ಕೊಳಕ್ಕೂ ರೆಡಿ ಇರ್ತಾರೆ ಅವರು. ಅಧಿಕಾರಕ್ಕೆ
ಬನ್ನಿ
ಬಂದ ಮೇಲೆ ಕೇರೆ ಮಾಡಲ್ಲ ಮೇಡಮ್. ಅಧಿಕಾರಕ್ಕೆ ಬಂದಮೇಲೆ, ಅಧಿಕಾರಕ್ಕೆ ಬರೋವರೆಗೂ ಅವರು ನಮಗೆ ಕೈ ಮುಗಿತಾರೆ. ಅಧಿಕಾರಕ್ಕೆ ಬಂದಮೇಲೆ ನಾವು ಕಾಲಿಗೆ ಬಿದ್ರೂ ನಮ್ಮ ಸಮಸ್ಯೆ ಏನು ಅಂತ ಕೇಳಲ್ಲ ಅವರು.
ಮುಂದಿನ ಪ್ರಧಾನಿ ಯಾರಾಗ್ಬೇಕು ನಿಮಗೆ?
ಮುಂದಿನ ಪ್ರಧಾನಿ ಮೋದಿ ಆದ್ರೇನೆ ಒಳ್ಳೇದು ಮೇಡಮ್, ನರೇಂದ್ರ ಮೋದಿ ಅವರು.
ಓಕೆ, congress ಅಲ್ಲಿ ಸಮರ್ಥ ನಾಯಕರಿಲ್ವಾ?
congress ನಲ್ಲಿ ಇದ್ದಾರೆ ಅಂದರೆ ಎಲ್ಲರೂ ಸ್ವಾರ್ಥಿಗಳೇ ಮೇಡಮ್. ಈ ರಾಜಕೀಯದಲ್ಲಿ ಅವರು ಸರಿ ಇವರು ಸರಿ ಅಂತ ಹೇಳೋಕ್ಕಾಗಲ್ಲ, ಎಲ್ಲರೂ ಅವ್ರವ್ರ ಇದಕ್ಕೆ ನೋಡ್ಕೊತಾರೆ. ಬಟ್ ಕುಟುಂಬ ರಾಜಕಾರಣ ನಿಲ್ಲಬೇಕು, ಒಳ್ಳೆ ರಾಜಕೀಯ ನಡೆಸ್ಬೇಕು.
ನಾನು ಹೇಳೋದು ಕೇಳಮ್ಮ, ಅದು ರಾಜಕೀಯ, ಪಬ್ಲಿಕ್ಕಿಗೆ ಏನು ಬೇಕಾಗಿಲ್ಲ. ಅದು ಒಳಗೆ ನುಗ್ಗಿದ್ದು ಹೆಂಗೆಂಗಿದಾರೋ ದೇವರಿಗೆ ಗೊತ್ತು. ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ಅದು ದೊಡ್ಡ ರಾಜಕೀಯ, ನಾವು ಬೇಡ. ಅದು
family politics ಅಂತ ಬಂದಾಗ ನಿಮಗೆ ಏನ್ ಅನ್ಸುತ್ತೆ ಸರ್? ಕಾರ್ಯಕರ್ತರು ದುಡಿತಾ ಇರ್ತಾರೆ ತುಂಬಾ ವರ್ಷದಿಂದ, ಟಿಕೆಟೇ ಸಿಗಲ್ಲ.
ಅದೇನು ಏನು ಮಾಡೋಕ್ಕಾಯ್ಕಿಲ್ಲ. ನಾವು ಇವಾಗ ನಾವು ಹೇಳ್ತೀವಿ ನೋಡಿ, ನಾವು ದಳದಲ್ಲಿದ್ದೀವಿ, ದುಡಿತೀವಿ, ಅವ್ರು ಕೊಟ್ಟರೆ ಕೊಡಲಿ, ಬಿಟ್ಟರೆ ಬಿಡಲಿ, ಮಾಡೋದು ಮಾಡೋಣ. ರಾಜಕೀಯ ನಡೆಯೋದು ನಡೀಲಿ, ನಾವೇನು ಮಾಡೋಕ್ಕಾಗಿಲ್ಲ ಅದಕ್ಕೆ.
ಓಕೆ, ನಿಮಗ್ ಬೇಜಾರಾಗಲ್ವಾ ಸರ್ ಇಷ್ಟು ನೋಡುವಾಗ?
ಏನು ಬೇಜಾರಾಗದೆ.
ಯಾರು ನೆಕ್ಸ್ಟ್ ಪ್ರಧಾನಿ ಆಗ್ಬೇಕು?
ಮೋದಿನೇ.
ಓಕೆ, congress ಅಲ್ಲಿ ಸಮರ್ಥ ನಾಯಕರಿಲ್ವಾ?
ಇಲ್ಲ, Modi is a very good man.
ಯಾಕಂಗ ಅನ್ಸುತ್ತೆ?
ಇವತ್ತು ಹೇಳ್ತೀನಿ, ಅವ್ರಿರೋ ತನಕ ಇಂಡಿಯಾ, ಹೋದ್ಮೇಲೆ ಏನೂ ಇಲ್ಲ
ಯಾಕೆ ಹಂಗೆ ಅನ್ಸುತ್ತೆ ನಿಮ್ಗೆ?
ಸರ್. ಅವ್ರ ಕೈಯಲ್ಲಿ ಧೈರ್ಯ ಇದೆ, ಇವ್ರ ಕೈಯಲ್ಲಿ ಯಾರಿದೆ ಧೈರ್ಯ? ಯಾರ ಕಡೆಗಿದೆ ಧೈರ್ಯ ಹೇಳಿ? ಇವ್ರದ್ರಲ್ಲಿ ಹಿಂಗೆ ಇದೆಯಲ್ಲ, ಯಾರು ಕೇಳ್ತಾರೆ ಹೇಳಿ?
ಮೋದಿನೂ ಮಾಡಲ್ಲ, ಇವರು ಮಾಡಲ್ಲ, ಯಾರೂ ಮಾಡಲ್ಲ, ಎಲ್ಲ ಎಕ್ಕಿಸ್ಬಿಡ್ತಾರೆ ಎಣ್ಣೆ ಏನೋ ಪ್ರತಿಯೊಂದು ವಸ್ತುನೂ ರೈಸೇ ಆಗೋದು. ಯಾವನೇನು ಮಾಡಲ್ಲ ನಮಗೆ. ಬಡವ್ರಿಗೆ ಅಂತ ಏನು ಮಾಡಿದಾರೆ ತೋರಿಸಿ ನೋಡೋಣ, ಏನು ಮಾಡ್ತಾ ಇದ್ದಾರೆ? ಬಡವ್ರ ಹತ್ರನೇ ಕಿತ್ತಿ ಅವರು ಉದ್ಧಾರ ಆಯ್ತಾರೆ ಹೊರತು ನಾವು ಉದ್ಧಾರ ಆಗೋದು ಏನೂ ಇಲ್ಲ.
ಏನ್ ಗೊತ್ತಾ, ಎಲ್ಲ ಒಂದ್ ಕಡೆ ಬರೀ ಅವರ ಆಪ್ತರಿಗೆ, ಸ್ನೇಹಿತರಿಗೆ, ಫ್ಯಾಮಿಲಿ ಅವರಿಗೆ ಟಿಕೆಟ್ ಕೊಡ್ತಾರೆ
ಅವ್ರಿಗೆ ಮಾತ್ರನೇ ಅಷ್ಟೇ, ಅವ್ರ ಫ್ಯಾಮ್ಲಿಗೆ ಕೊಡೋದು. ಬೇರೆ ಒಬ್ಬ ಭಿಕ್ಷೆನೂ ಕೊಡೋಕೆ ಹೇಳಿ ನೋಡೋಣ, ಕೊಡಲಿ ನೋಡ್ತೀನಿ ನಾನು. ಕೊಡಲ್ಲ ಯಾರನ್ನು. ಅದೆಲ್ಲ ಆಗೋಯ್ತು, 20 ವರ್ಷದ ಆಚೆಗೆ ಮುಗ್ದೋಯ್ತು, ಇಂದಿರಾ ಗಾಂಧಿ ಫೀಲ್ಡ್ಗೆ ಮುಗ್ದೋಯ್ತು ಎಲೆಕ್ಷನ್ ಬಗ್ಗೆ. ಈಗ ಯಾವುದೂ ಇಲ್ಲ. 50 kg ಅಕ್ಕಿ ಕೊಡ್ತಿದ್ರು ಅವರು, ಇವ್ರು ಕೊಡ್ತಾ ಇದ್ದಾರಾ? 5 kg ಅಕ್ಕಿ ಕೊಡೋಕ್ಕೇನೆ ಗಿಂಜರಿತಾರೆ. ಹಾಂ, ಎಲ್ಲ ಬೂಸ್ ಬಂದು ಕುಂತದೆ, ಕೊಡೋಕೆ ಅಳ್ತಾರೆ.
ಮುಂದೆ ಬನ್ನಿ.
ಬಡವರು ಕೊಡೋಕೇನು ಇವ್ರಿಗೆ ರೋಗ ಹೇಳಿ? ಸೆಂಟ್ರಲ್ಲಿಂದನೇ ಬರಬೇಕದು ಅಕ್ಕಿ.
ಈಗ ಬಿಜೆಪಿ bengaluru ಗ್ರಾಮಾಂತರ DK Shivakumar ತಮ್ಮಂಗೆ ಕೊಟ್ಟಿದ್ದಾರೆ ಟಿಕೆಟ್.
ಹೌದು
ಅದಾದ್ಮೇಲೆ ಬೆಳಗಾವಿಯಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್, ಚಿಕ್ಕೋಡಿಯಲ್ಲೂ ಈಗ ಗೀತಾ ಶಿವರಾಜ್ ಕುಮಾರ್, ಈಗ ಇಲ್ಲಿ ಶಿವಮೊಗ್ಗದಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಮಧು ಬಂಗಾರಪ್ಪ.
ಹೌದು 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 ಹೌದು. ಅವ್ರನ್ನ ಗೆಲ್ಸೋದೇ ಇಲ್ಲ. ಏನಕ್ಕೆ ಗೆಲ್ಸಲ್ಲ? ಶಿವರಾಜ್ ಕುಮಾರ್, ಗೀತಾ ಶಿವರಾಜ್ ಕುಮಾರ್ ಅವ್ರನ್ನ ಯಾಕೆ ಗೆಲ್ಲಿಸ್ತಾ ಇಲ್ಲ ಹೇಳಿ ನೋಡೋಣ.
ಇಲ್ಲ, ನೀವೇ ಹೇಳಿ.
ಹಾಂ, ಯಾಕೆ ಗೆಲ್ಸಲ್ಲ? ಅವರೇನು ಅವರ ತಂದೆ ಏನು ಕೊಡುಗೆ ಮಾಡಿಲ್ಲ ಅನ್ಕೊಂಡಿದ್ದೀರಾ? ಬಂಗಾರಪ್ಪ ಎಷ್ಟು ಕೊಡುಗೆ ಕೊಟ್ಟಿದ್ದಾರೆ ಗೊತ್ತಾ? ಬನ್ನಿ, ಇಲ್ಲೇ ಇದೆ ಅವ್ರ ಹೆಸರೆಯಲ್ಲೇ ಜಾಗ ಕೊಟ್ಟಿದ್ದಾರೆ ಬಡವ್ರಿಗೆ ಅಂತ, ಸೈಟ್ ಮಾಡಿಕೊಟ್ಟಿದ್ದಾರೆ ಅವರು.
ಓಕೆ, ನಿಮ್ಗೆ ಏನ್ ಅನ್ಸುತ್ತೆ ಈಗ ನೆಕ್ಸ್ಟ್ ಪ್ರಧಾನಿ ಯಾರಾಗ್ಬೇಕು?
ಪ್ರಧಾನಿ ಯಾರನ್ನ ಆಗಲಿ, ಆದರೆ ಬಡವ್ರಿಗೆ ಒಳ್ಳೇದು ಮಾಡ್ರೆ ಸಾಕು.
ಓಕೆ,
ಕೆಲಸ ಇಲ್ದಿರ ಬೇಜಾನ್ ಜನ ಇದ್ದಾರೆ, ಅವ್ರಿಗೆ ಕೆಲಸ ಕೊಟ್ಟರೆ ಸಾಕು.
ನಿಮ್ಮ ಹೆಸರು?
ಮಾದೇವ್ ಅಂತಾನೆ ಡೈರೆಕ್ಟಾಗಿ ಹೇಳ್ತೀನಿ ನಾನು. ಅದೇನು ಹುಟ್ಟಿದ್ದು ಇಲ್ಲೇ, ಬೆಳೆದಿರೋದು ಇಲ್ಲೇ, ಬನಶಂಕರಿನೇ.